ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆಯು ಜೂನ್ 3ನೇ ತಾರೀಕು ನಡೀತಾ ಇದೆ. ಆತ್ಮೀಯರೇ, ಒಬ್ಬ ಶಿಕ್ಷಕನಾಗಿ ನನ್ನ ಸೇವೆಯನ್ನು ಪ್ರಾರಂಭ ಮಾಡಿ 14 ವರ್ಷಗಳ ಕಾಲ ಸೇವೆಯನ್ನು ಮಾಡಿ ಸ್ವಯಂ ನಿವೃತ್ತಿಯನ್ನು ಪಡ್ಕೊಂಡು ಶಿಕ್ಷಕರ ಬೆಂಬಲ ಸಹಕಾರ ಇದೆ ಅಂತೇಳಿ ನಾನು ಬಂದೆ. ಒಬ್ಬ ಶಿಕ್ಷಕ MLC ಆಗಬೇಕು ಅಂತ ಪ್ರಯತ್ನ ಪಟ್ಟೆ. 2 ಬಾರಿ ಚುನಾವಣೆಯಲ್ಲಿ ಸೋತ ಸಂದರ್ಭಗಳಲ್ಲಿ ಅದೆಷ್ಟೋ ರಾತ್ರಿಗಳು ನಿದ್ದೆ ಬಂದಿಲ್ಲ ಆತ್ಮೀಯರೇ. ನಾನು ನನ್ನ ಹೆಂಡತಿ ಸುಗ್ಗಿ ಕುಟುಂಬ ಇತ್ತಲ್ಲ, ಈ ರಾಜಕೀಯಕ್ಕೆ ಬಂದು ಈ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಅಂಥೇಳಿ ಎಷ್ಟೋ ರಾತ್ರಿಗಳು ನಿದ್ದೆ ಮಾಡಿಲ್ಲ ಆತ್ಮೀಯರೇ. ಈ ಚುನಾವಣಾ ವಿಧಾನಗಳು, ಈ ಕಷ್ಟ ಸುಖ ಆ ಸೋತಂತವನು ಮಾತ್ರ ಗೊತ್ತಾಗುತ್ತೆ ಆತ್ಮೀಯರೇ. ಈಗ ಕಾಂಗ್ರೆಸ್ ಪಕ್ಷ ಮತ್ತೊಮ್ಮೆ ಅವಕಾಶವನ್ನು ಕೊಟ್ಟಿದೆ. ಮತ್ತೊಮ್ಮೆ ಅವಕಾಶಕ್ಕೆ ಬಂದಾಗ ನನಗನಿಸ್ತು, ಬೇಡಪ್ಪ ಇದು, ಯಾಕಂದ್ರೆ ಆಗಲ್ಲ ನನ್ನ ಕೈಯಲ್ಲಿ ಅಂತ. ಆದರೆ ನನ್ನ ಅಷ್ಟೂ ಶಿಕ್ಷಕರು ಪದವೀಧರರು ಹೇಳಿದ್ರು, ಇಲ್ಲ ಈ ಬಾರಿ ನಿಮ್ಗೆ ಆಶೀರ್ವಾದ ಮಾಡ್ತೀವಿ ಅಂತ ಹೇಳಿ. ಒಂದಷ್ಟು ರಾಜಕೀಯದ ಅನುಭವ ಇದೆ, ಸನ್ಮಾನ್ಯ ಪುಟ್ಟಣ್ಣವರ ಆಶೀರ್ವಾದ ಇದೆ, ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ, ಈ ಬಾರಿ ನೀವೆಲ್ಲ ನನ್ನ ಕೈ ಹಿಡಿಬೇಕು ಅಂತ ವಿನಂತಿ ಮಾಡ್ಕೊತೀನಿ. ಹಲವಾರು ಸಮಾಜ ಸೇವಾ ಕಾರ್ಯಗಳು ಮಾಡ್ಕೊಂಡು ಬರ್ತಾ ಇದ್ದೀನಿ. ನನ್ನ ಏನಿವತ್ತು ಉದ್ಯೋಗ ಕೊಡಿಸಬೇಕು ಅಂತ ಒಂದು ಕಂಪನಿಯನ್ನು ಮಾಡಿಕೊಂಡು 6-7 ಕೋಟಿ ರೂಪಾಯಿಗಳು ನನಗೆ ನಷ್ಟ ಆದರೂ, ಆರ್ಥಿಕವಾಗಿ ಸಂಕಷ್ಟಕ್ಕೆ ಬಂದರೂ ಸಹ ನಾನು ಯಾವತ್ತೂ ಸಹ ಆ ಕೆಲಸ ನಿಲ್ಲಿಸಲಿಲ್ಲ ಆತ್ಮೀಯರೇ. ಆ 3ನೇ ತಾರೀಕು ಏನಿದೆ ಆತ್ಮೀಯರೇ, ಇಡೀ ನನ್ನ ರಾಜಕೀಯ ಭವಿಷ್ಯ ನಿರ್ಧಾರ ಆಗಿದೆ. ಹಾಗಾಗಿ ತಮ್ಮಲ್ಲಿ ಕೈ ಮುಗಿದು ಬೇಡ್ಕೊಳ್ತೀನಿ, ಇದೊಂದು ಬಾರಿ ನೀವು ನನಗೆ ಅವಕಾಶವನ್ನು ಕೊಡಿ. ನಿಮ್ಮ ಸಂಪೂರ್ಣ ಸೇವೆ ಮಾಡಲಿಕ್ಕೆ ನಾನು ಸಿದ್ಧನಾಗಿದ್ದೀನಿ. ನೀವು ಕೊಟ್ಟಂಥ ಮತಭಿಕ್ಷೆಯನ್ನ ಯಾವತ್ತೂ ಮರೆಯಲ್ಲ. ಆ ಮತಭಿಕ್ಷೆ ಒಂದು ಚ್ಯುತಿ ಬಾರದ ರೀತಿಯಲ್ಲಿ ನಿಮ್ಮ ಸೇವೆಯನ್ನು ಮಾಡ್ತೀನಿ. ಒಬ್ಬ ಶಿಕ್ಷಕನಾಗಿದ್ದೆ, ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ಗೊತ್ತಿದೆ. 2 ಬಾರಿ ಸೋತು ಸೋತು ಸುಣ್ಣ ಆಗಿದ್ದೀನಿ. ರಾಜಕೀಯವೇ ಬೇಡ ಅಂತ ನಿರ್ಧಾರ ಮಾಡಿದಂಥ ಸಂದರ್ಭದಲ್ಲಿ ಇದೊಂದು ಬಾರಿ ಮತ್ತೆ ಪಕ್ಷ ಅಧಿಕಾರಕ್ಕೆ ನನಗೆ ಅವಕಾಶವನ್ನು ಕೊಟ್ಟಿದೆ. ದಯವಿಟ್ಟು ನೀವೆಲ್ಲ ನನಗೆ ಆಶೀರ್ವಾದ ಮಾಡಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ತೀನಿ.